ಈ ಚುನಾವಣೆ ಪ್ರತಿ ಸಲ ನಡೆಯುವಂಥ ಚುನಾವಣೆ ಅಂತ ಎಲ್ಲರೂ ತಿಳ್ಕೊಳ್ತಾ ಇದ್ವಿ ನಾವು. ಆದರೆ ಈ ಚುನಾವಣೆ ತನ್ನದೇ ಆದಂಥ ಒಂದು ಬೇರೆ ಆದಂಥ ಬಹಳ ಮಹತ್ವದ ಒಂದು ಒಂದು ವಿಷಯದ ಗಂಭೀರತೆಯನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ನಾವು ಚುನಾವಣೆಗಳನ್ನು ವಿಶ್ಲೇಷಣೆ ಮಾಡಿದಾಗ ಪ್ರತಿ ಸಲವೂ ಚುನಾವಣೆಗಳು ಒಂದು ಇಶ್ಯೂ ಬೇಸ್ಡ್ ಮೇಲೆ ನಡೀತಾ ಇತ್ತು. ನಾವು ಡೆವಲಪ್ಮೆಂಟ್ ಮಾಡಿದರೆ ಮಾಡುತ್ತಾರೋ ಮಾಡ್ತಾರೋ ಅನ್ನೋದಕ್ಕಿಂತ ಹೆಚ್ಚಾಗಿ ಇಶ್ಯೂ ಬೇಸ್ಡ್ ಚುನಾವಣೆಗಳು ನಡೀತಾ ಇತ್ತು. ಈಗ ಕಳೆದ ಒಂದು ಎರಡು ಮೂರು ಲೋಕಸಭಾ ಚುನಾವಣೆಗಳು ಸಹ ಇಶ್ಯೂ ಬೇಸ್ಡ್ ಮೇಲೆ ನಡೆದಿರುವಂಥದ್ದು. ಆದ್ರೆ ಈ ಸಲದ ಚುನಾವಣೆ ನಮ್ಗೆ ಏನಪ್ಪ ಬಹಳ ಒಂದು ಒತ್ತನ್ನು ನಾವು ಕೊಟ್ಟು ಇವತ್ತು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಒಂದನೇದಾಗಿ ನಾವು ಸಂವಿಧಾನವನ್ನು ರಕ್ಷಣೆ ಮಾಡುವಂಥದ್ದು, ಎರಡನೇದಾಗಿ ನಾವು ಎಲ್ಲರೂ ಅಣ್ಣ ತಮ್ಮಂದಿನ ತರ ಬದುಕೋದು. ಇದಕ್ಕೆ ನಮ್ಮ ಬದುಕನ್ನು ಕಟ್ಕೊಳ್ಳೋ ಜೊತೆಗೆ ಯಾವ ರೀತಿ ಬದುಕಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿ ಹೋಗ್ಬಿಟ್ಟಿದೆ ನಮ್ಗೆ. ತಮಗೆಲ್ಲ ಗೊತ್ತಿರ್ಬೋದು ಇಶ್ಯೂ ಬೇಸ್ಡ್ ಚುನಾವಣೆ ಯಾಕೆ. ನಾನು ಕಳೆದ ಎರಡು ಚುನಾವಣೆಗಳ ಬಗ್ಗೆ ಹೇಳ್ತೇನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಅಭ್ಯರ್ಥಿ ಆಗಿದ್ದೆ. ಅವಾಗ ಯಾವ ಇಶ್ಯೂ ಬೇಸ್ಡ್ ಆಯಿತು ಅಂತ ಹೇಳಿದಾಗ, ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ರು. ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ದೇಶದ ಪರಿಸ್ಥಿತಿ ಯಾವ ರೀತಿ, ಅವರು ಬಂದ ಮೇಲೆ ಏನಾಯಿತು ಅಂತ ಹೇಳಿ. ಆದ್ರೆ ಕೊನೆಗೆ ಏನಾಯಿತು, ಭ್ರಷ್ಟಾಚಾರದ ಅಪವಾದನೆಯನ್ನು ನಾವು ಹೊತ್ಕೊಂಡ್ವಿ. ಅದು ಕಲ್ಲಿದ್ದಲಿನ ಭ್ರಷ್ಟಾಚಾರ ಅಂತ ಹೇಳಿದ್ರು, ಟೂ ಜಿ ಭ್ರಷ್ಟಾಚಾರ ಅಂತ ಹೇಳಿದ್ರು, ಎಲ್ಲಿ ತನಕ ಹೇಳಿದ್ರು ಭ್ರಷ್ಟಾಚಾರದ ಬಗ್ಗೆ ಅಪವಾದನೆ ಬಂತು ಅಂತ ಹೇಳಿದ್ರೆ, ಯಾರು ಬಾಬಾ ರಾಮದೇವ್ ಅವರು ಎಲ್ಲಿ ತನಕ ಹೋದ್ರು ಅಂತ ಹೇಳಿದ್ರೆ ಐನೂರು ದಶಲಕ್ಷ ಕೋಟಿ ಹಣವನ್ನ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ಟಿದ್ದಾರೆ. ಬಹುಶಃ ಅಷ್ಟು ಅಂತ ಹೇಳಿದ್ರೆ ಆರು ಟ್ರಿಲಿಯನ್ ಡಾಲರ್ಸ್ ಅಂತ ಅಂದ್ರೆ ನಮ್ಮ ದೇಶದ ಎಕಾನಮಿಗಿಂತ ಎಷ್ಟೋ ಜಾಸ್ತಿ ಎಕಾನಮಿ, ಅಷ್ಟು ಕರಪ್ಷನ್ ಮಾಡಿದ್ದಾರೆ. ಆ ಹಣವನ್ನು ನಮ್ಮ ಮೋದಿಯವರು ಬರ್ತಾರೆ, ಪ್ರಧಾನಮಂತ್ರಿಗಳು ಹಾಕ್ತಾರೆ, ಅದನ್ನ ತಂದು ಬಿಟ್ರೆ ಇಲ್ಲಿ ಚಿನ್ನದ ರಸ್ತೆಯನ್ನು ಮಾಡ್ಬೋದು, ಮೋದಿಯವರು ಹೇಳಿದ್ದು ಹದಿನೈದು ಲಕ್ಷ ಕೊಡ್ಬೋದು, ಏನೆಲ್ಲ ಹೇಳ್ಬಿಟ್ರು. ಜನ ನಂಬಿದ್ರು. ಹದಿನೈದು ಲಕ್ಷ ಅಕೌಂಟಿಗೆ ಬರುತ್ತೆ, ಈ ರಸ್ತೆ ಹಂಗಾಗುತ್ತೆ ಅಂದ್ರೆ ಯಾರು ನಂಬಲಿಕ್ಕಿಲ್ಲ. ಆಮೇಲೆ ಎಲ್ಲಿ ತನಕ ಅಂತ ಹೇಳಿದ್ರೆ ಪೆಟ್ರೋಲ್ ಅನ್ನ ಇಪ್ಪತ್ತು ರೂಪಾಯಿಗೆ ಕೊಟ್ಟು ಬಿಡ್ತೀವಿ, ಗ್ಯಾಸ್ ಅವಾಗ ನಾಲ್ನೂರು ರೂಪಾಯಿ ಇತ್ತು, ಅದನ್ನ ಇನ್ನೂರು ರೂಪಾಯಿ ಕೊಟ್ಟು ಬಿಡ್ತೀವಿ, ಆಮೇಲೆ ಉದ್ಯೋಗ ಕೇಳಿದವರಿಗೆಲ್ಲ ಉದ್ಯೋಗ ಕೊಡ್ತೀವಿ, ಎಲ್ಲ ಹಲವಾರು ಭರವಸೆಗಳನ್ನ ಇಟ್ಬಿಟ್ರು. ಭ್ರಷ್ಟಾಚಾರ ಇಶ್ಯೂ ಇರ್ಬೋದು, ಬೆಲೆ ಏರಿಕೆ ಇಶ್ಯೂ ಇರ್ಬೋದು, ಆಮೇಲೆ ಒಂದು ಡಾಲರು ಅವಾಗ ಐವತ್ನಾಲ್ಕು ರೂಪಾಯಿನೋ ಇತ್ತು, ಅದೇನು ಒಂದು ರೂಪಾಯಿಗೆ ಒಂದು ಒಂದು ರೂಪಾಯಿಗೆ ನಾಲ್ಕು ಡಾಲರ್ ಬರುತ್ತೆ ಅನ್ನೋ ತನಕ ಒಬ್ರು ಪಾರ್ಲಿಮೆಂಟ್ ಸದಸ್ಯರು ಹೇಳೇ ಬಿಟ್ರು ಅದನ್ನ, ಒಂದು ರೂಪಾಯಿಗೆ ನಾವು ಹದಿನಾರು ಡಾಲರ್ ಕೊಡ್ತೀವಿ ಅಂತ ಹೇಳಿ. ಜನ ನಂಬಿದ್ರು. ಯಾಕೆ ಅಂತ ಹೇಳಿದ್ರೆ, ಅಯ್ಯೋ ಅರವತ್ತು ವರ್ಷ ಈ ಸರ್ಕಾರವನ್ನು ನೋಡಿದ್ವಿ, ಬೆಲೆ ಏರಿಕೆ ಆಗಿದೆ, ಬೆಲೆ ಇಳಿದಿಲ್ಲ, ಗ್ಯಾಸ್ ಬೆಲೆ ನಾಲ್ನೂರು ರೂಪಾಯಿ ಇದೆ, ಪೆಟ್ರೋಲ್ ಬೆಲೆ ಐವತ್ತು ರೂಪಾಯಿ ಇದೆ ಅಂತ ಹೇಳಿದ್ದೇ ಹೇಳಿದ್ದು, ಭಾಷಣ ಬಿಗಿದಿದ್ದೇ ಬಿಗಿದಿತ್ತು.
ಆ ಇಶ್ಯೂ ಬೇಸ್ಡಲ್ಲಿ ನಾವೆಲ್ಲ ಕೊಚ್ಚೆ ಹೋಗ್ಬಿಟ್ವಿ. ಬಹುಶಃ ನಾವು ಓಟ್ ಹಾಕ್ಬೇಕಾದ್ರೆ ಯೋಚನೆ ಮಾಡಿದೀವಿ, ನಾವು ಹದಿನೈದು ಲಕ್ಷ ಅಕೌಂಟಿಗೆ ಬರುತ್ತೆ ಒಂದು ಓಟಿಗೆ ಅಂತ ಹೇಳಿದಾಗ ಯಾರು ಯೋಚನೆ ಮಾಡಿರ್ಲಿಕ್ಕಿಲ್ಲ. ಈ ಇಶ್ಯೂ ಬೇಸ್ಡ್ ಮೇಲೆ ನಡೆದು ಅವರು ಹೇಳಿದ್ರು, ಅರವತ್ತು ವರ್ಷ ನೀವು ಕಾಂಗ್ರೆಸ್ಗೆ ಅಧಿಕಾರವನ್ನ ಕೊಟ್ಟಿದ್ದೀರಾ, ನಮಗೆ ಅರವತ್ತು ತಿಂಗಳು ಕೊಟ್ಟು ಬಿಡಿ, ನಾನು ಯಾರೆಲ್ಲ ಈ ಭ್ರಷ್ಟರಿದ್ದಾರೆ ಅವ್ರನ್ನೆಲ್ಲ ಕರ್ಕೊಂಡು ಬಂದು ಜೈಲಿಗೆ ಹಾಕ್ಬಿಡ್ತೀನಿ ನಾನು ಅವರನ್ನ, ಅವರಲ್ಲಿದ್ದಂಥ ದುಡ್ಡನ್ನ ನಿಮಗೆಲ್ಲ ಕೊಟ್ಟು ಬಿಡ್ತೀನಿ ಅಂತೆಲ್ಲ ಹೇಳಿದ್ರು. ಅರವತ್ತು ತಿಂಗಳು ಕಳೀತು. ಅರವತ್ತು ತಿಂಗಳ ರಿಪೋರ್ಟನ್ನ ಕೊಡ್ಲಿಲ್ಲ ಅವರು. ಅವರು ಅರವತ್ತು ತಿಂಗಳ ರಿಪೋರ್ಟನ್ನ ಕೊಡ್ಲಿಲ್ಲ. ಅವಾಗ ಕಾಂಗ್ರೆಸ್ ಪಕ್ಷದವ್ರು ನಾವೆಲ್ಲ ಒಟ್ಟಾಗಿಲ್ಲ, ಈ ಸಲ ನಾವು ಸೋಲಿಸ್ಬೇಕು ಮೋದಿಯವ್ರ ವಿರುದ್ಧ ಅನ್ಬೇಕಾದ್ರೆ ಅಚಾನಕ್ಕಾಗಿ ಪುಲ್ವಾಮಾದಲ್ಲಿ ಬಾಂಬ್ ದಾಳಿ ಆಯ್ತು. ಆ ಬಾಂಬ್ ದಾಳಿ ಆಗಿರೋದು ಯಾವ ರೀತಿ ಆಯ್ತಪ್ಪ, ಪುಲ್ವಾಮಾ ಅಟ್ಯಾಕ್ ಆಗಿ ಯಾವ ರೀತಿ ಆಯ್ತಪ್ಪ ಅಟ್ಯಾಕ್ ಅಂತ ಹೇಳಿದ್ರೆ ಇವತ್ತಿಗೂ ದೊಡ್ಡ ಪ್ರಶ್ನೆ. ಇಷ್ಟು ದೊಡ್ಡ ಸೆಕ್ಯೂರಿಟಿ ಏನ್ ಮೇ ಏನ್ ಹೇಳ್ತಾ ಇರೋರೊಂದು, ನಾನು ಕಾವಲು ಕಾಯ್ತೀನಿ ಈ ದೇಶವನ್ನ, ನಾನು ಈ ದೇಶದಲ್ಲಿ ಯಾರನ್ನೂ ಬರೋಕ್ಕಾಗಲ್ಲ ಅಂತ ಇವ್ರು ಹೇಳ್ತಾ ಇದ್ರಲ್ಲ, ಇವರು ಚೌಕಿದಾರ್ ಮೇ ಚೌಕಿದಾರ್ ಅಂತ ಬೊಬ್ಬೆ ಹೊಡೆದ್ರಲ್ಲ, ಆ ನಾಲ್ಕು ಮುನ್ನೂರ ನಲ್ವತ್ತು K G R D X ಎಲ್ಲಿಂದ ಬಂತ ಹಾಗಾದ್ರೆ? ನೀವು ಚೌಕಿದಾರಾಗಿ ಈ ದೇಶ ಕಾದ್ರಲ್ಲ ನೀವು, ಈ ಮುನ್ನೂರ ನಲ್ವತ್ತು K G R D X ಎಲ್ಲಿಂದ ಬಂತು? ಅದು ಸ್ಫೋಟ ಹೇಗಾಯ್ತು? ನಾವು ಹೇಳ್ತಿಲ್ಲ ಇದನ್ನ. ಆವತ್ತಿನ ಭಾರತೀಯ ಜನತಾ ಪಕ್ಷದವರು ನೇಮಿಸಿದಂತ ಗವರ್ನರ್ ಸತ್ಯಪಾಲ್ ಮಲ್ಲಿಕ್ ಅವ್ರು ಹೇಳ್ತಾರೆ ಈ ಮಾತನ್ನ. ನಾವು ಇದ್ರ ಬಗ್ಗೆ ಇಂಟಿಮೇಷನ್ ಕೊಟ್ಟಿದ್ವಿ, ಅಲ್ಲಿನ ಸಿ ಆರ್ ಪಿ ಎಫ್ ಅವರನ್ನ ನಾವು ಬೈ ರೋಡಲ್ಲಿ ತಗೊಂಡು ಹೋಗೋದು ಬೇಡ, ಅವ್ರನ್ನ ಏರ್ ಲಿಫ್ಟ್ ಮಾಡಿ ಅಂತ ನಾನು ಕೇಳ್ಕೊಂಡೆ, ನಮಗೆ ಇವರು ಬೇಕಾದಂಥ ವಿಮಾನಗಳನ್ನು ಕೊಡ್ಲಿಲ್ಲ ಅನ್ನೋದನ್ನ ಸತ್ಯಪಾಲ್ ಮಲ್ಲಿಕ್ ಅವರು ಈ ಮಾತನ್ನ ಹೇಳ್ತಾರೆ. ಯಾಕೆ ಎನ್ಕ್ವೈರಿ ಆಗ್ಲಿಲ್ಲ ಅದು? ಯಾಕೆ ಇವತ್ತಿನವರೆಗೆ ಅವ್ರು ಯಾರು ಆರ್ ಡಿ ಎಕ್ಸ್ ನ ಬಾಂಬ್ ಸ್ಫೋಟ ಸ್ಫೋಟನೆ ಮಾಡಿ ಸುಮಾರು ನಲ್ವತ್ತು ಜನ ನಮ್ಮ ಯೋಧರನ್ನ ಕಳ್ಕೊಂಡ್ವಲ್ಲ, ಅವ್ರನ್ನ ಯಾಕೆ ನೀವು ಹಿಡಿಲಿಲ್ಲ? ಅದ್ರ ಬಗ್ಗೆ ಯಾಕೆ ತನಿಖೆ ಆಗ್ಲಿಲ್ಲ? ಇವತ್ತು ಒಂದು ಪ್ರಶ್ನೆ ಆಗಿ ಉಳಿದಿದೆ ಅಲ್ಲ ಅದು, ಇವತ್ತು ಒಂದು ಪ್ರಶ್ನೆ ಆಗಿ ಉಳಿದಿದೆ ಅಲ್ಲ. ಆರ್ ಡಿ ಎಕ್ಸ್ ಎಲ್ಲಿಂದ ಬಂತು, ಯಾಕೆ ಬಂತು, ಏನಾಯ್ತು ಅಂತ ಹೇಳಿ ಆ ಪ್ರಶ್ನೆಗೆ ಉತ್ತರ ಸಿಕ್ಲಿಲ್ಲ. ಮತ್ತೆ ಹೇಳಿದ್ರು ರಾಮ ಮಂದಿರವನ್ನ ಕಟ್ತೀವಿ ಅಂತ ಮತ್ತೊಂದು ತಂದ್ರು. ಮತ್ತೆ ಜನ ಒಂದು ದೇಶದ ರಕ್ಷಣೆ ಬರಬೇಕು ಅಂತ ಹೇಳಿದಾಗ ಮೋದಿನೇ ಬೇಕಾಗ್ಬೋದು, ಈ ಕಾಂಗ್ರೆಸ್ ಅವರಿಂದ ರಕ್ಷಣೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಎರಡನೇ ಸಲನು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಬಹಳ ಬಹುಮತವನ್ನ ಕೊಟ್ಟರು. ಸರ್, ಇವತ್ತು ಹತ್ತು ವರ್ಷಗಳ ಕಾಲ ನಿಮಗೆ ಆಡಳಿತವನ್ನ ಕೊಟ್ಟಿದ್ದೀವಿ ನಾವು. ನೀವು ಬರೀ ಅರವತ್ತು ತಿಂಗಳು ಕೇಳಿದ್ರಿ, ಆದ್ರೆ ಭಾರತ ದೇಶದ ಜನ ನಿಮಗೆ ಮತ್ತೆ ಅರವತ್ತು ತಿಂಗಳು ಕೊಡ್ತು. ನಿಮ್ಮ ರಿಪೋರ್ಟ್ ಕಾರ್ಡ್ ಇಟ್ಬಿಟ್ಟು ನೀವು ಮತ ಕೇಳಿ ಸರ್. ನೀವು ನೀವು ಈ ದೇಶಕ್ಕೆ ಏನು ಮಾಡಿದ್ದೀರಿ ಅಂತ ಹೇಳಿ ಜನರಿಗೆ ಓಟ್ ಕೊಡಿ. ಎಷ್ಟು ಜನರಿಗೆ ಉದ್ಯೋಗ ಕೊಟ್ಟಿದ್ದೀನಿ ಅಂತ ಕೊಟ್ಬಿಡಿ. ಎಷ್ಟು ಜನ ಭ್ರಷ್ಟಾಚಾರಿಗಳನ್ನ ಹಿಡಿದು ಜೈಲಿಗೆ ಹಾಕಿದ್ದೀನಿ ಅಂತ ಕೊಟ್ಬಿಡಿ. ಎಷ್ಟು ಬ್ಲ್ಯಾಕ್ ಮನಿ ತಂದು ಯಾರ್ಯಾರಿಗೆ ಹಂಚಿದ್ದೀನಿ ಅಂತ ಕೊಟ್ಬಿಡಿ. ನಾನು ಈ ದೇಶನ ಯಾವ ರೀತಿ ರಕ್ಷಣೆ ಮಾಡಿದ್ದೀನಿ ಅಂತ ಜನರಿಗೆ ಹೇಳಿ ಉತ್ತರ. ಅದನ್ನು ಯಾವುದನ್ನು ಹೇಳದೆ ಕಳೆದ ಎರಡು ಮೂರು ನಿನ್ನೆ ಭಾಷಣವನ್ನ ಕೇಳದೆ ನಾನು ಬರ್ತಾ ಕೇಳ್ತಾ ಇದ್ದೆ, ನನಗೆ ಮೈ ಅನಿಸ್ಬಿಡ್ತು, ಇದು ನಮ್ಮ ದೇಶದ ಪ್ರಧಾನ ಮಂತ್ರಿಯವರು ಮಾಡಿದ ಭಾಷಣನ. ಯಾಕೆಂತ ಹೇಳಿದ್ರೆ ಪ್ರಧಾನಮಂತ್ರಿ ಅನ್ನೋ ಪದ ಬಹಳ ಗೌರವಾನ್ವಿತ ಪದ ಸರ್. ನೂರ ನಲವತ್ತು ಕೋಟಿ ಜನರಿಗೆ ಒಬ್ಬ ನಾಯಕ ಆಗೋನು ಪ್ರಧಾನಮಂತ್ರಿ. ಅವರು ಈ ಮಾತನ್ನ ಮಾತಾಡ್ತಾ ಇರೋದ. ಅವರು ರಿಪೋರ್ಟ್ ಕಾರ್ಡ್ ಕೇಳೋದನ್ನ ಇಟ್ಟುಬಿಟ್ಟು ನನ್ನ ಮತ ಕೇಳೋದು ಬಿಟ್ಟುಬಿಟ್ಟು ಜಾತಿ ಮತ್ತು ಧರ್ಮದ ಹೆಸರಲ್ಲಿ ಇವತ್ತು ಮತ ಕೇಳ್ತಾ ಇದ್ದಾರಲ್ಲ ಸರ್. ಸರ್, ಎಲ್ಲಿ ತನಕ ಅಂತ ಹೇಳಿದ್ರೆ ನಮಗೆ ಮರ್ತು ಹೋಗ್ಬಿಟ್ಟಿತ್ತು ತೊಗಲಕ್ಕು ಮೊಗಲ್ಲು, ಅವ್ರು ನಾವೇ ಮರ್ತು ಬಿಟ್ಟಿದ್ವಿ. ನಾನು ಓದಿ ನಲ್ವತ್ತು ವರ್ಷ ಐವತ್ತು ವರ್ಷ ಆಗ್ಬಿಟ್ಟಿತ್ತಪ್ಪ ನಮ್ಗೆ. ಇವತ್ತು ಅದನ್ನ ಅವ್ರು ನೆನಪು ಮಾಡ್ಕೊಳ್ತಾ ಇದ್ದಾರೆ, ಔರಂಗಜೇಬನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ ಅವರು. ಇದು ಪ್ರಧಾನಮಂತ್ರಿ ಅವರು ನಮ್ಗೆ ಏನ್ ಸೋಷಿಯಲ್ ಸ್ಟಡೀಸ್ ಅಲ್ಲಿ ಓದಿದ್ವಲ್ಲ ತೊಗಲಕ್ಕು ಮೊಘಲ್, ಅವ್ರನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ, ಆ ಅವ್ರನ್ನ ತರ್ತಾ ಇದ್ದಾರೆ ಸರ್. ಆಮೇಲೆ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ತುಷ್ಟೀಕರಣವನ್ನು ಮಾಡ್ತಾ ಇದ್ದಾರೆ, ಈ ದೇಶದ ಮಾಂಗಲ್ಯವನ್ನ ಕಿತ್ಕೊಳ್ತಾ ಇದ್ದಾರೆ ಸರ್. ಈ ದೇಶನ ಅರವತ್ತು ವರ್ಷ ಕಾಂಗ್ರೆಸ್ ಪಕ್ಷ ಆಳ್ತಲ್ಲ, ಯಾರ ಮಾಂಗಲ್ಯನ ಕಿತ್ಕೊಂಡಿದೆ ಸರ್ ಇದು? ಯಾರು ಮಾಂಗಲ್ಯನ ಕಿತ್ಕೊಂಡಿದೆ? ಯಾರ ಆಸ್ತಿನ ತಗೊಂಡು ಕೊಟ್ಟಿದೆ? ಇವತ್ತು ಮಾಂಗಲ್ಯ ಕಿತ್ಕೊಂಡವ್ರು ಯಾರು ಸರ್? ಆ ನಲವತ್ತು ಯೋಧರ ಹೆಂಡತಿಯರು, ಈ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದ್ರಲ್ಲ ಅವರು. ನೀವು ಯಾವ್ದನ್ನ ಯಾವ್ದಕ್ಕೆ ಕಂಪೇರ್ ಮಾಡ್ತಾ ಇದ್ದೀರಾ ಇವತ್ತು? ತೊಗಲಕ್ಕನ್ನ ಔರಂಗಜೇಬನ್ನ ಏನು ಕಂಪೇರ್ ಮಾಡ್ತಾ ಇದ್ದೀರಾ ನೀವು? ಏನು ಕಂಪೇರ್ ಮಾಡ್ತಾ ಇದ್ದೀರಾ ನೀವು? ಈ ಚುನಾವಣೆ ಸಂದರ್ಭದಲ್ಲಿ ಮುಸಲ್ಮಾನರ ಬಗ್ಗೆ ಏನನ್ನಂತ ಮಾತಾಡ್ತಾ ಇದ್ದೀರಾ ನೀವುಗಳು? ಅವರು ಈ ದೇಶದ ಪ್ರಜೆಗಳಲ್ವಾ? ಅವರು ನಾವು ಅಣ್ಣ ತಮ್ಮಂದ್ರ ತರ ಇಲ್ವಾ? ರಾಮ ಮಂದಿರ ಕಟ್ಟಿರೋದೇ ನಿಮಗೆ ದೊಡ್ಡ ವಿಷಯನ? ಯಾಕೆ ಸರ್, ನಾವೇನು ರಾಮ್ ಭಕ್ತರಲ್ವಾ? ನಾವೇನು ದೇವಸ್ಥಾನಕ್ಕೆ ಹೋಗಲ್ವಾ? ನಾವು ಪೂಜೆ ಮಾಡಿಲ್ವಾ? ನಾವು ಇವರಿಂದ ಕಲಿಬೇಕಾಗಿದ್ಯಾ? ನಾವು ಇವರಿಂದ ಕಲಿಬೇಕು ಸರ್. ನಾನು ಅಯೋಧ್ಯೆಗೆ ಹೋಗಿದ್ದೆ. ಅಯೋಧ್ಯೆ ಬಹಳ ಕ್ಯೂರಿಯಾಸಿಟಿಯಲ್ಲಿ ನಾನು ಹೋಗಿದ್ದೆ ಸರ್. ಅಯೋಧ್ಯೆ ಆಗ್ಲಿಕ್ಕೆ ಇನ್ನೂ ಮೂರು ವರ್ಷ ಬೇಕು ಸರ್, ಅಯೋಧ್ಯೆ ಸಂಪೂರ್ಣ ಆಗ್ಲಿಕ್ಕೆ. ಅವ್ರು ಮಾಡಿರೋದು ಖಾಲಿ ಒಳಗಡೆ ಇರೋ ಒಂದು ಮೂರ್ತಿ ಮತ್ತೆ ಅದಕ್ಕೆ ಸಂಬಂಧಪಟ್ಟಿದ್ದನ್ನು ಮಾಡಿದರೆ ಹೊರತು ಇನ್ನು ಮೂರು ವರ್ಷಗಳ ಕಾಲ ಬೇಕು. ನಿಮ್ಗೆ ಅಯೋಧ್ಯೆ ರಾಮ ಮಂದಿರವನ್ನ ಕಟ್ಟಿದಿರಲ್ಲ, ನೀವು ಇಷ್ಟು ಅವಸರವಾಗಿ ಅದನ್ನು ಇನಾಗ್ರೇಷನ್ ಯಾಕೆ ಮಾಡ್ಬೇಕಾಗಿತ್ತು? ಅದನ್ನು ಯಾರು ಮಾಡ್ಬೇಕಾಗಿತ್ತು?
ಈ ದೇಶದ ಒಬ್ಬ ಪ್ರಧಾನಮಂತ್ರಿಯವರು ಒಂದು ಮಂದಿರದ ಉದ್ಘಾಟನೆಗೆ ಹೋಗ್ಬೇಕಾ? ಅವರು ಮಾಡೋ ಪೂಜೆಯನ್ನ ಇಡೀ ದೇಶ ನೋಡ್ಬೇಕಾ? ಈ ದೇಶದಲ್ಲಿ ಬೇರೆ ಜ-, ಕೆಲವರು ಕೃಷ್ಣ ನಂಬೋರಿದ್ದಾರೆ, ಕೆಲವರು ದೇವಿ ನಂಬೋರಿದ್ದಾರೆ, ಸೆಗು ಸೆಗರು ಕೆಲವರು ಸಿಗಂದೂರು ಚೌಡೇಶ್ವರಿ ನಂಬೋರಿದ್ದಾರೆ. ನೀವು ಅದನ್ನ ಬಿಟ್ಟು ಬಿಟ್ಟು ಈ ಪೂಜೆ ಮಾಡೋದನ್ನ ತೋರಿಸ್ಬಿಟ್ಟು ಇದನ್ನೇ ನಿಮ್ಮ ಇಡೀ ಏನು ನೀವು ಸಾಧನೆ ಮಾಡಿದೀರಾ ಅಂತ ಹೇಳಿದ್ರೆ ಈ ದೇಶದಲ್ಲಿ ರಾಮ ಮಂದಿರ ಕಟ್ಟಿರೋದೇ ನಿಮ್ಮ ಸಾಧನೆ. ಹಾಗಾದ್ರೆ ಹಾಗಾದ್ರೆ ಅರವತ್ತು ವರ್ಷದಲ್ಲಿ ಕಾಂಗ್ರೆಸ್ ಮಾಡಿರುವಂತ ಸಾಧನೆಗಳಿಲ್ವಾ? ಮೂರು ನಮಗೆ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ಓದಿದ ಪ್ರಕಾರ ಬರೀ ನಾವು ಮೂವತ್ತು ಕೋಟಿ ಜನ ಇದ್ವಂತೆ. ನಮಗೆ ಊಟ ಮಾಡ್ಲಿಕ್ಕೆ ಅನ್ನ ಇರ್ಲಿಲ್ಲ, ತೊಡ್ಲಿಕ್ಕೆ ಬಟ್ಟೆ ಇರ್ಲಿಲ್ಲ. ಬ್ರಿಟಿಷರು ಕಂಪ್ಲೀಟ್ ನಮ್ಮ ಖಜಾನೆನ ಖಾಲಿ ಮಾಡಿ ಹೋಗಿದ್ರು. ಈ ಅರವತ್ತು ವರ್ಷದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಆಗಬೇಕಾದ್ರ ಇವತ್ತು ಯಾರಾದ್ರೂ ಬಡವರು ಹೊಟ್ಟೆಗಿಲ್ದವ್ರು ಇದ್ದಾರೆ ಸರ್? ಬಟ್ಟೆಗಿಲ್ದವ್ರು ಇದ್ದಾರೆ ಸರ್? ಇವತ್ತು ಎಷ್ಟು ಪರ್ಸೆಂಟೇಜ್ ಇರ್ಬೋದು ಸರ್? ಇವತ್ತು ಅವತ್ತೇನಿತ್ತು ಇವತ್ತೇನಿದೆ ಕಂಪೇರ್ ಮಾಡ್ಬೇಕಲ್ಲ ಸರ್. ಇದೆಲ್ಲ ಯಾರ ಕಾಲದಲ್ಲಿ ಆಗಿದ್ದ ಹಾಗಾದ್ರೆ? ಬರೀ ಹತ್ತು ವರ್ಷದಲ್ಲಿ ಆಗಿದ್ದ? ನೀವ್ ಹೇಳಿದ್ರಲ್ಲ ಅವತ್ತು ಒಂದು ಡಾಲರ್ ಐವತ್ತು ರೂಪಾಯಿ ಇದ್ದಾಗ ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ ಅಂತ, ಇವತ್ತು ಎಷ್ಟಾಗಿದೆ? ಒಂದು ಒಂದು ರೂಪಾಯಿಗೆ ಹದಿನಾರು ಡಾಲರ್ ಕೊಡ್ತೀನಿ ಅಂತ ನಿಮ್ಮ ಸಂಸತ್ ಸದಸ್ಯರು ಹೇಳಿದ್ರಲ್ಲ, ಇವತ್ತು ಎಷ್ಟಾಗಿದೆ ಒಂದು ಡಾಲರ್ಗೆ? ಗ್ಯಾಸ್ ಬೆಲೆ ನಾಲ್ನೂರು ರೂಪಾಯಿ ಆದಾಗ ತಲೆ ಮೇಲೆ ಇಟ್ಕೊಂಡು ತುರುದ್ರಲ್ಲ, ಇವತ್ತು ಸಾವಿರದ ನಾಲ್ನೂರು ರೂಪಾಯಿ ಆಗಿದಲ್ಲ, ಇದಕ್ಕೆ ಯಾರು ಉತ್ತರ ಕೊಡೋದು? ಐವತ್ತೆರಡು ರೂಪಾಯಿ ಪೆಟ್ರೋಲ್ ಆದಾಗ ಇಡೀ ತುಂಬಿಕೊಂಡು ಬೊಂಬೆ ಹೊಡೆದ್ರಲ್ಲ, ಅವತ್ತು ನಮ್ದು ಎಷ್ಟಿತ್ತು ಬ್ಯಾರೆಲ್ಗೆ? ನೂರ ನಲವತ್ತೈದು ರೂಪಾಯಿ ಇತ್ತು. ಇವತ್ತು ಎಷ್ಟಿದೆ? ಇವತ್ತು ಪೆಟ್ರೋಲ್ ಬೆಲೆ ಎಷ್ಟಿದೆ? ಇದಕ್ಕೆ ಯಾರು ಉತ್ತರ ಕೊಡುವಂಥದ್ದು? ಬೆಲೆ ಏರಿಕೆಗೆ ಯಾರು ಉತ್ತರ ಕೊಡ್ಬೇಕಾಗಿದೆ? ಇವತ್ತು ಉದ್ಯೋಗ ಕೊಡ್ತೀನಿ, ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ರಿ ಸರ್? ಇವತ್ತು ಉದ್ಯೋಗವನ್ನ ಕಡಿತ ಮಾಡಿದ್ರಲ್ಲ ನೀವು. ಈ ದೇಶದಲ್ಲಿ ರಾಷ್ಟ್ರೀಕರಣವನ್ನು ಮಾಡಿ ಜನರಿಗೆ ಉದ್ಯೋಗವನ್ನು ಕೊಡ್ತಾ ಇತ್ತು. ಆದ್ರೆ ಇವತ್ತು ನೀವು ಖಾಸಗೀಕರಣವನ್ನು ಮಾಡಿ ಉದ್ಯೋಗವನ್ನು ಕಟ್ ಮಾಡ್ತಾ ಇದ್ದೀರಾ. ಇವತ್ತು ಭಾರತೀಯ, ಇವತ್ತು ಒಂದೊಂದೇ ತಗೊಳ್ಳಿ ಸರ್, ನಮ್ದು ಪೆಟ್ರೋಲ್ ನಮ್ಮಲ್ಲಿ ಮಂಗಳೂರು ಏರ್ಪೋರ್ಟ್ ನ ಏರ್ಪೋರ್ಟ್ ಅಲ್ಲಿ ಇದ್ದಾಗ, ಪ್ರೈವೇಟ್ ಅಲ್ಲಿ ಗೌರ್ಮೆಂಟ್ ಅಲ್ಲಿ ಇದ್ದಾಗ ಅಲ್ಲಿ ಎಲ್ಲ ಎಲ್ಲಾ ಜಾತಿ ಧರ್ಮ ಎಲ್ಲರಿಗೂ ಒಂದು ಆ ಕೆಲಸ ಸಿಗುವಂತದ್ದು. ಇವತ್ತು ರಾಷ್ಟ್ರ ಅದನ್ನ ಖಾಸಗೀಕರಣ ಮಾಡ್ಬಿಟ್ರಲ್ಲ, ಮಂಗಳೂರು ಪೋರ್ಟ್ ಮಾರಿದ್ರಲ್ಲ, ಇದ್ದಂತ ಎಲ್ಲಾ ರಾಷ್ಟ್ರೀಕರಣಗಳನ್ನು ಆಗಿದ್ದವನ್ನೆಲ್ಲ ಖಾಸಗೀಕರಣವನ್ನು ಮಾಡಿ ನಿಮ್ಗೆ ಯಾವ ಕೆಟಗರಿ ಮೇಲೆ ಕೆಲಸ ಕೊಡ್ತಾ ಇತ್ತೋ ಅದನ್ನೆಲ್ಲದನ್ನ ಕಟ್ ಮಾಡಿದ್ರಲ್ಲ. ಇವತ್ತು ಇವತ್ತು ಖಾಸಗೀಕರಣ ಪ್ರೈವೇಟ್ ಅವ್ರಿಗೆ ಯಾವುದೇ ರೀತಿಯ ನಿಮ್ಮ ರಿಸರ್ವೇಶನ್ ಪಾಲಿಸಿ ಅಡಾಪ್ಟ್ ಆಗೋದಿಲ್ಲ. ಆ ರಿಸರ್ವೇಶನ್ ಅನ್ನ ಹಿಂದಿನ ಬಾಗಿಲಿನಿಂದ ಇವತ್ತು ಕ್ಲೋಸ್ ಮಾಡಿ ಇವತ್ತು ನಮ್ಮ ಯುವಕರಿಗೆ ಯುವತಿಯರಿಗೆ ಉದ್ಯೋಗವನ್ನು ನಷ್ಟ ಮಾಡ್ತಾ ಇದ್ದೀರಲ್ಲ ನೀವುಗಳು. ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ನೀವು ಸರ್. ರೈತರ ಬಗ್ಗೆ ಮಾತಾಡಿದ್ರಿ, ರೈತರ ಬೆಲೆ ಆದಾಯವನ್ನು ದ್ವಿಗುಣ ಮಾಡ್ತೀವಿ ಅಂತ ಹೇಳಿದ್ರಿ, ಏನ್ ಮಾಡಿದ್ರಿ ಸರ್? ಜಿ ಎಸ್ ಟಿ ಬೆಲೆಯನ್ನು ಹಾಕಿದ್ಬಿಟ್ರಿ. ರೈತರ ಪ್ರತಿ ಒಂದು ವಸ್ತುಗಳಿಗೆ ಜಿ ಎಸ್ ಟಿನ ಹಾಕಿ ಬೆಲೆ ಇದ್ದದನ್ನ ಡಬಲ್ ಮಾಡಿ ಟ್ರಿಪಲ್ ಮಾಡ್ಬಿಟ್ರಿ ನೀವು.
ಇದನ್ನ ಮಾತಾಡಿದ್ರೆ ಇದಕ್ಕೆ ಯಾವುದಕ್ಕಾದ್ರೂ ಕಳೆದ ಎರಡು ಮೂರು ದಿವಸಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಭಾಷಣ ಮಾಡ್ತಾ ಇದ್ದಾರಲ್ಲ, ಈ ಬೆಲೆ ಏರಿಕೆ ಬಗ್ಗೆ ಏನಾದ್ರೂ ಮಾತಾಡ್ತಾ ಇದ್ದಾರೆ ಅವರು? ಉದ್ಯೋಗದ ಬಗ್ಗೆ ಅವ್ರು ಏನಾದ್ರೂ ಮಾತಾಡ್ತಾ ಇದ್ದಾರೆ ಇವರು? ಡೆವಲಪ್ಮೆಂಟ್ ಬಗ್ಗೆ ಏನಾದ್ರೂ ಮಾತಾಡ್ತಾ ಇದ್ದಾರೆ ಇವರು? ಇವರು ಇವತ್ತು ಮಾತಾಡ್ತಾ ಇರೋದು ಮಂಗಳಸೂತ್ರದ ಬಗ್ಗೆ, ಮೊಘಲರ ಬಗ್ಗೆ, ಮುಸಲ್ಮಾನರ ಬಗ್ಗೆ, ಈ ರೀತಿಯ ಒಂದು ಜಾತಿ ಧರ್ಮಗಳ ನಡುವೆ ವಿಷ ಬೀಜವನ್ನು ಬಿತ್ತೋದನ್ನು ಮಾತಾಡ್ತಾ ಇದ್ದಾರೆ ಹೊರತು ಒಂದಾಗೋದನ್ನ ಮಾತಾಡ್ತಾ ಇಲ್ಲ ಸರ್. ಆದ್ರೆ ಸರ್, ಇವತ್ತಿನ ಪ್ರಚಲಿತ ರಾಜಕಾರಣಕ್ಕೆ ಬರೋದಾದ್ರೆ ಇವತ್ತು ನಾವು ಚುನಾವಣೆಯನ್ನ ಎದುರಿಸ್ತಾ ಇದ್ದೀವಿ ಸರ್. ನಾವು ಜನರ ಮತವನ್ನು ಕೇಳ್ತಾ ಇದ್ದೀವಿ. ಕಳೆದ ಸಭಾ ಕಳೆದ ಸಲ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ ನಮ್ಮ ಪಕ್ಷ ಅಧಿಕಾರದಲ್ಲಿರಲಿಲ್ಲ, ಅವ್ರದ್ದೇ ಡಬಲ್ ಇಂಜಿನ್ ಸರ್ಕಾರ ಅವರಲ್ಲಿ ಇತ್ತು. ಅವರು ಹಲವಾರು ಭರವಸೆಗಳನ್ನ ಜನರ ಮುಂದೆ ಇಟ್ಟಿದ್ರು. ನಾವು ಐದು ಗ್ಯಾರಂಟಿಗಳನ್ನ, ಐದು ಭರವಸೆಗಳನ್ನ ಜನರ ಮುಂದೆ ಇಟ್ವಿ ನಾವು. ಸರ್, ಈ ಐದು ಭರವಸೆಗಳು ಯಾಕಪ್ಪ ಬಂತು ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಕ್ಷದವರ ಆಡಳಿತದಲ್ಲಿ ಆದಂತ ಬೆಲೆ ಏರಿಕೆಗೆ ಕಾಂಪೋಸಿಟ್ ಮಾಡಲಿಕ್ಕೆ ನಾವು ಈ ಗ್ಯಾರಂಟಿಗಳನ್ನು ತಂದ್ವಿ. ಇವತ್ತು ಒಂದು ವೇಳೆ ಉದ್ಯೋಗ ಕೊಟ್ಟಿದ್ರೆ ನಾವು ಅವರಿಗೆ ಯಾವುದೇ ರೀತಿಯ ಯುವ ನಿಧಿಯನ್ನು ಕೊಡಬೇಕಾಗಿರ್ಲಿಲ್ಲ. ನಾವು ಇವತ್ತು ಬೆಲೆಗಳು ಕಮ್ಮಿ ಆಗಿದ್ರೆ ನಾವು ಯಾವುದೇ ರೀತಿಯ ಗೃಹಲಕ್ಷ್ಮಿಯನ್ನು ನಾವು ಕೊಡಬೇಕಾಗಿರ್ಲಿಲ್ಲ, ಗೃಹ ಜ್ಯೋತಿನ ನಾವು ಕೊಡಬೇಕಾಗಿರ್ಲಿಲ್ಲ. ಅದಕ್ಕೆ ಈ ಜನರ ಕಷ್ಟವನ್ನ, ಬವಣೆವನ್ನ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಭಾರತ್ ಜೋಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡಿದ್ರು. ಅವಾಗ ಸಾವಿರಾರು ಜನ ಯುವಕರನ್ನ ಭೇಟಿ ಮಾಡಿದ್ರು, ರೈತರನ್ನ ಭೇಟಿ ಮಾಡಿದ್ರು, ಮಹಿಳೆಯರನ್ನ ಭೇಟಿ ಮಾಡಿದ್ರು. ಅವರ ಕಷ್ಟಗಳನ್ನ ಅವರು ಸಂಪೂರ್ಣವಾಗಿ ಅರಿತು ನಮ್ಮಂತ ನಾಯಕರುಗಳಿಗೆಲ್ಲರಿಗೂ ಕರೆದು ಹೇಳಿದ್ರು, ಬರೋ ಸಲ ಚುನಾವಣೆಯ ಸಮಯದಲ್ಲಿ ನೀವು ಚುನಾವಣೆ ಆದ ಮೇಲೆ ಅಲ್ಲ ನಿಮ್ಮ ಪ್ರಣಾಳಿಕೆಯನ್ನು ಇಡುವಂಥದ್ದು, ನೀವು ಯಾವುದೇ ಮಾಡೋದಾದ್ರೂ ಚುನಾವಣೆ ಮುಂಚೆ ಭರವಸೆಗಳನ್ನು ಕೊಡಿ, ಅದನ್ನು ಈಡೇರಿಸಬೇಕು ಅಂತ ಹೇಳಿದಾಗ ನಾನು ಪ್ರಜಾನಿಧಿಯ ಪ್ರತಿನಿಧಿಯಾಗಿ ಈ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೆ ಹೋದಾಗ ಸುಮಾರು ಎರಡು ಸಾವಿರ ಸಲಹೆಗಳು ನಮಗೆ ಬಂದಿತ್ತು. ಆ ಸಲಹೆಗಳಲ್ಲಿ ಮುಖ್ಯವಾದಂಥ ಐದು ಸಲಹೆಗಳನ್ನು ತಗೊಂಡು ನಾವು ಗೃಹ ಜ್ಯೋತಿ, ಗೃಹ ಲಕ್ಷ್ಮಿ ಮುಂತಾದ ಎಲ್ಲ ವಿದ್ಯಾನಿಧಿ ಇರ್ಬೋದು, ಇದೆಲ್ಲ ಕಾರ್ಯ ಯುವ ನಿಧಿಯನ್ನೆಲ್ಲ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ವಿ. ಸರ್, ಬಹಳ ಮುಖ್ಯವಾಗಿ ನೋಡಿ ಸರ್, ಇದು ನಾವು ಜನರಿಗೆ ಚುನಾವಣೆ ಮುಂಚೆ ಬರೀ ಆಶ್ವಾಸನೆಗಳನ್ನ ಕೊಟ್ವಿ, ಬರೀ ಆಶ್ವಾಸನೆ ಅದು. ಆದ್ರೆ ಜನ ನಮಗೆ ನಲವತ್ತ ಮೂರು ಪರ್ಸೆಂಟ್ ಜನ ನಮ್ಮ ಆಶ್ವಾಸನೆಯನ್ನು ನಂಬಿ ನಮಗೆ ಮತವನ್ನು ಹಾಕಿದ್ರು. ನೂರ ಮೂವತ್ತೈದು ಶಾಸಕರು ಗೆದ್ರು ಸರ್. ಅದನ್ನ ನೀವು ಲೆಕ್ಕ ಹಾಕಿದಾಗ ನಾವು ಹದಿನೆಂಟು ಲೋಕಸಭಾ ಕ್ಷೇತ್ರದಲ್ಲಿ ನಿಶ್ಚಳವಾದಂತ ಬಹುಮತ ನಮಗಿದೆ. ಬಿಜೆಪಿ ಮತ್ತೆ ಜೆ ಡಿ ಎಸ್ ಎರಡೂ ಜನ ಒಟ್ಟಾದ್ರು ಸುಮಾರು ಹತ್ತು ಕ್ಷೇತ್ರಗಳಲ್ಲಿ ನಾವು ನಿಶ್ಚಳವಾದಂತ ಬಹುಮತವನ್ನು ನಾವು ಗಳಿಸಿದ್ದೀವಿ ನಾವು.
ಕ್ಲಿಯರ್ ಕಟ್ ಹದಿನೆಂಟು ಕ್ಷೇತ್ರದಲ್ಲಿ ಬಿಜೆಪಿಗಿಂತ ಜಾಸ್ತಿ ಇದೀವಿ ಸರ್. ಅವಾಗಲೂ ಮೋದಿ ಅವರು ಇಪ್ಪತ್ತೆಂಟು ಸಲ ಕರ್ನಾಟಕಕ್ಕೆ ಬಂದ್ರು, ಹದಿನಾರು ಸಲ ಅವರು ರ್ಯಾಲಿಗಳನ್ನ ಮಾಡಿದ್ರು, ಹನ್ನೆರಡು ಕಡೆ ಅವರು ಭಾಷಣಗಳು ಮಾಡಿದ್ರು. ಅವತ್ತು ಮೋದಿ ಅವರು ಮೋದಿ ಅವರು ನನಗೇ ಓಟ್ ಕೊಡಿ ಅಂತ ಕೇಳಿದ್ರೆ ಹೊರತು ಈ ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನು ಕೊಡಿ ಅಥವಾ ಬಸವರಾಜ ಬೊಮ್ಮಾಯಿಗೆ ಮತವನ್ನು ಕೊಡಿ ಅಂತ ಕೇಳಲೇ ಇಲ್ಲ. ಜನ ನಮ್ಮನ್ನ ನಂಬಿ ನಲವತ್ತ ಮೂರು ಪರ್ಸೆಂಟ್ ವೋಟ್ ಹಾಕಿ ನೂರ ಮೂವತ್ತೈದು ಸ್ಥಾನಗಳನ್ನ ಗೆದ್ದಿದ್ದು ಕೊಟ್ಟರು. ಸರ್, ನಮ್ಮ ಸರ್ಕಾರ ಬಂದ ಕೂಡಲೇ ನಾವು ಯಾವ್ದು ಐದು ಗ್ಯಾರಂಟಿಗಳನ್ನ ಜನರಿಗೆ ಹೇಳಿದ್ವಲ್ಲ, ಆ ಐದು ಗ್ಯಾರಂಟಿಗಳನ್ನ ಶೇಕಡ ತೊಂಬತ್ತ ಒಂಬತ್ತರಷ್ಟು ಪರಿಪೂರ್ಣತೆಯನ್ನು ಮಾಡಿದ್ದೀವಿ. ಒಂದು ಕೋಟಿ ಅರವತ್ತ ಏಳು ಲಕ್ಷ ಕುಟುಂಬಗಳಿಗೆ ನಮ್ದು ಒಂದಲ್ಲ ಒಂದು ಗ್ಯಾರಂಟಿ ತಲುಪಿದೆ. ಸುಮಾರು ಐದು ಕೋಟಿ ಜನರು ಇದರ ಒಂದು ಬೆನಿಫಿಟ್ ಅನ್ನ ಪಡೆದಿದ್ದಾರೆ. ಇವತ್ತು ಅವರು ಮತವನ್ನ ಹಾಕಿದ್ದಾರೆ, ಹಾಕುವರಿದ್ದಾರೆ. ಅವ್ರು ಕಾಂಗ್ರೆಸ್ ಪಕ್ಷಕ್ಕೆ ಹಾಕೋದಿಲ್ವ ಸರ್? ಅವರು ನಾವು ಇಷ್ಟೊಂದು ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಲ್ಲ ಸರ್, ಏನೂ ಮಾಡದೆ ಈ ಕಾರ್ಯ ಹತ್ತು ವರ್ಷದಲ್ಲಿ ಬರೇ ಸುಳ್ಳುಗಳನ್ನು ಹೇಳಿದ್ರಲ್ಲ, ಇವರು ಇಪ್ಪತ್ತೆಂಟು ಸ್ಥಾನ ಗೆಲ್ತೀವಿ ಅಂತೇಳಿ ಅವರ ನಾಯಕರಂತ ಯಡಿಯೂರಪ್ಪನವರು ಎದೆ ತಟ್ಟಿ ಹೇಳ್ತಾ ಇದ್ದಾರೆ. ಅವರ ನಾಯಕರಾದಂತ ಯಡಿಯೂರಪ್ಪ ವಿಜಯೇಂದ್ರ ಹೇಳ್ತಾ ಇರ್ಬೇಕಾದ್ರ ಸರ್, ಇಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟು ಆರು ಕೋಟಿ ಜನಸಂಖ್ಯೆಗೆ ಮುಟ್ಟಿ ಒಂದು ಕೋಟಿ ಅರವತ್ತೇಳು ಜನಕ್ಕೆ ಮುಟ್ಟಿದಂತ ಈ ನಮ್ಮ ಕಾರ್ಯಕ್ರಮ ಇರ್ಬೇಕಾದ್ರ ನಾವು ಇಪ್ಪತ್ತೆಂಟು ಸ್ಥಾನ ಗೆಲ್ತೀವೋ ಅವ್ರು ಇಪ್ಪತ್ತೆಂಟು ಸ್ಥಾನ ಗೆಲ್ತಾರೋ? ಸರ್, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್, ನಾನು ಮನೆ ಮನೆಗೆ ಭೇಟಿ ಕೊಡೋಕ್ಕಿಂತ ನಮ್ಮ ಕಾರ್ಯಕರ್ತರ ಜೊತೆ ನಾನು ಹೋಗಿ ಭೇಟಿ ಮಾಡಿದ್ದೀನಿ. ನಾನು ಆಕ್ಚುಲಿ ಶಿವಮೊಗ್ಗಕ್ಕೆ ಬಂದು ಇವತ್ತು ಎರಡನೇ ಪತ್ರಿಕೆ ಇಲ್ಲಿದ್ರೆ ನಾನು ಪತ್ರಿಕೆಗಳನ್ನು ಮಾತಾಡ್ತೀನಿ. ನನಗೆ ನನಗೆ ಕೆಲಸ ಏನಿತ್ತು ಅಂತ ಹೇಳಿದ್ರೆ ಬೂತ್ಗಳಿಗೆ ಹೋಗುವಂಥದ್ದು, ನಮ್ಮ ಕಾರ್ಯಕರ್ತರನ್ನ ಭೇಟಿ ಆಗ್ತಾ ಇದ್ದೆ ನಾನು. ಅವ್ರ ಹತ್ರ ಕೇಳ್ತಾ ಇದ್ದೆ, ಏನಪ್ಪ ನಿಮ್ದು ಫೀಡ್ಬ್ಯಾಕ್ ಇದೆ, ಏನ್ ನನಗೆ ಹೇಳಿ ಅಂತ ಹೇಳ್ಬೇಕಾದ್ರೆ ಒಂದು ಮಾತು ಹೇಳ್ತಾ ಇದ್ರು ನಮ್ಗೆ. ಸರ್, ಹೋದ್ ಸಲ ಎಲ್ಲ ಹೋಗ್ಬೇಕಾದ್ರೆ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹದಿಮೂರು ಚುನಾವಣೆ ಹೋದಾಗೆಲ್ಲ ಹದಿನಾಲ್ಕರಲ್ಲಿ ಹೋದಾಗ ಜನ ನಮ್ಗೆ ನಮ್ಮನ್ನ ಏನೋ ಒಂಥರ ನೋಡ್ತಾ ಇದ್ರು. ಕಳೆದ ಸಲ ಚುನಾವಣೆಯಲ್ಲಿ ಹೋಗಿರಲಿಲ್ಲ, ಆದ್ರೆ ಕಳೆದ ಸಲ ಚುನಾವಣೆ ಸಮಯದಲ್ಲಿ ನಿಮ್ಮ ಗ್ಯಾರಂಟಿಗೆ ವಾರಂಟಿ ಇಲ್ಲ, ಇದೆಲ್ಲ ನೀವು ಮಾಡ್ತೀರಾ, ನೀವೆಲ್ಲ ಹೇಳೋಗ್ಬಿಡ್ತೀರಾ ಅಂತ ನಮಗೆ ಬೈತಾ ಇದ್ರು ಸರ್. ಆದ್ರೆ ಈ ಸಲ ಅವರೇ ನಮ್ಮನ್ನ ಮನೆ ಕರೀತಾ ಇದ್ದಾರೆ, ನಮಗೆ ಕಾಫಿ ಕೊಡ್ತಾ ಇದ್ದಾರೆ, ನಮಗೆ ಟೀ ಕೊಡ್ತಾ ಇದ್ದಾರೆ. ನೋಡಪ್ಪ, ನಿನ್ನ ಗ್ಯಾರಂಟಿಯಿಂದ ನಾನು ಬದುಕ್ತಾ ಇದ್ದೀನಿ ಅಂತ ನಮಗೆ ಬಹಳ ಸಂತೃಪ್ತಿಯಿಂದ ಹೇಳ್ತಾ ಇದ್ದಾರೆ ಸರ್. ಈ ಸಲ ಮತವನ್ನು ನಿಮಗೆ ಹಾಕೇ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್ ಅಂತೇಳಿ ನಮಗೆ ನಮ್ಮ ಕಾರ್ಯಕರ್ತರು ಇವತ್ತು ನನಗೆ ಹೇಳ್ತಾ ಇದ್ದಾರೆ ಸರ್. ಇದನ್ನೆಲ್ಲ ಆಧರಿಸಿ ನಲವತ್ತ ಮೂರು ಪರ್ಸೆಂಟ್ ಜೊತೆ ಇನ್ನೇನಾದ್ರೂ ಐದರಿಂದ ಎಂಟು ಪರ್ಸೆಂಟ್ ಓಟು ನಮಗೆ ಬಂತು ಅಂತ ಹೇಳಿದ್ರೆ ಮಿನಿಮಮ್ ನಾವು ಇಪ್ಪತ್ತ ನಾಲ್ಕು ಸ್ಥಾನದಿಂದ ಎಲ್ಲಾ ಸ್ಥಾನವನ್ನು ಗೆಲ್ತೀರಿ ಸರ್ ನಾವು. ಅದರಲ್ಲಿ ಶಿವಮೊಗ್ಗ ಸ್ಥಾನವನ್ನು ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ನಮಗಿಲ್ಲ.
ಈಗಾಗಲೇ ನಲವತ್ತ ಮೂರು ಪರ್ಸೆಂಟ್ ಜನ ನಮಗೆ ಓಟ ಹಾಕಿದ್ರು. ಹಾಕಿದ ಮೇಲೆ ಆ ಜನಕ್ಕೆ ನಾವು ಏನನ್ನ ಪ್ರಾಮಿಸ್ ಮಾಡಿದ್ವೋ ಅದನ್ನು ಸಂಪೂರ್ಣ ನಾವು ಮಾಡಿದ್ದೀವಿ. ಹಾಗಾಗಿ ನಮ್ಮ ಮತ್ತೆ ನಮಗೆ ಕಮ್ಮಿ ಅಂತ ಹೇಳಿದ್ರು ಎಲ್ಲರ ಪ್ರಕಾರ ನಮಗೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಸ್ವಿಂಗ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ನಮಗೆ ಎಂಟು ಪರ್ಸೆಂಟ್ ಇಂದ ಒಂಬತ್ತು ಹತ್ತು ಪರ್ಸೆಂಟ್ ಬಂತು ಅಂತ ಹೇಳಿದ್ರೆ ಇಪ್ಪತ್ತೆಂಟು ಸ್ಥಾನನ ಈ ಸಲ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ ಹೊರತು ಬಿಜೆಪಿಯವರು ಅಲ್ಲೇ ಅಲ್ಲ. ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸರ್, ಕಾಂಗ್ರೆಸ್ ಪಕ್ಷ ಬಂದೇ ಬರುತ್ತೆ. ಆದ್ರೆ ಮೋದಿ ಅವರು ಏನೆಲ್ಲ ಭರವಸೆಗಳನ್ನ ಹೇಳಿದ್ರು ಇದೆಲ್ಲ ಸುಳ್ಳು ಭರವಸೆಗಳ ಗೋಡೆ ಅಂತ ಹೇಳಿ ಇವತ್ತು ಇಡೀ ನಮ್ಮ ದೇಶಕ್ಕೆ ಗೊತ್ತಾಗಿದೆ ಸರ್. ದೇಶದಲ್ಲಿ ಈ ಸಲ I N D A ನೇತೃತ್ವದ ಸರ್ಕಾರವೇ ಬರುತ್ತೆ ಹೊರತು ಮೋದಿಯವರ ಎನ್ ಡಿ ಎ ಸರ್ಕಾರ ಬರುವಂತ ಯಾವ ಲಕ್ಷಣಗಳಿಲ್ಲ. ಆ ಲಕ್ಷಣಗಳು ಇಲ್ಲ ಅನ್ನೋದಕ್ಕೇನೆ ಕಳೆದ ಎರಡು ಮೊದಲ ಹಂತದ ಮತದಾನದ ಭಾಷಣಗಳನ್ನು ನೋಡಿ ಅಂತೆ ಅವರನ್ನ, ಎರಡನೇ ಹಂತ ಭಾಷಣಗಳು ನೋಡಿ ಅಂತೆ, ಈಗ ಮಾಡ್ತಾ ಇರೋದು ನೋಡಿ ಅಂತೆ. ಈಗ ಅವ್ರಿಗೇನಾಗಿದೆ ಅಂತ ಹೇಳಿದ್ರೆ ನಮಗೆ ಮತ ಬರೋದಿಲ್ಲ ಅಂತ ಗೊತ್ತಾದ ಮೇಲೆ ಭಾವನಾತ್ಮಕ ಹೇಳಿಕೆಗಳನ್ನ ಹೇಳುವಂಥದ್ದು, ಯಾವ್ಯಾವ್ದನ್ನು ಎಲ್ಲೆಲ್ಲಿಗೋ ಜೋಡಿಸಿ ಹೇಳುವಂಥದ್ದು. ರಾಹುಲ್ ಗಾಂಧಿ ಅವರ ಮೇಲೆ ಹೇಗೆ ಬಿದ್ದಿದ್ದಾರೆ ಅಂತ ಹೇಳಿದ್ರೆ ನಮಗೆ ಆಶ್ಚರ್ಯ ಆಗ್ತಾ ಇದೆ. ಒಬ್ಬ ಪ್ರಧಾನಮಂತ್ರಿ ಆದಂತವರು ನಾಲ್ನೂರು ಸೀಟು ಬರುತ್ತೆ ಅನ್ನೋರು ಹೋಗಿ ಹೋಗಿ ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಏನು ಮಾಡಿದ್ರೆ ಅದಕ್ಕೆ ಮಸಾಲೆ ಹಚ್ಚಿ ಅದಕ್ಕೆ ಏನೇನೋ ಬಣ್ಣ ಕಟ್ಟಿ ಈ ರೀತಿ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ ಅನ್ಬೇಕಾದ್ರೆ ಅವರ ಮನಸ್ಥಿತಿ ಏನಾಗಿದೆ, ಯಾವ ರೀತಿ ದಿವಾಳಿತನ ಆಗಿದೆ ಅನ್ನೋದನ್ನು ನೋಡ್ಬೇಕಲ್ಲ ಸರ್ ಅವರು. ಆಮೇಲೆ ಯಾವ ಮಟ್ಟದಲ್ಲಿ ಅಂತೇಳಿ ಅವ್ರ ಭಾಷಣದಲ್ಲಿ ಅರ್ಧ ಭಾಷಣ ಬರೀ ಅದ್ರ ಬಗ್ಗೆನೇ ಅವ್ರು ಹೇಳ್ತಾ ಇದ್ದಾರೆ ಹೊರತು ಬೇರೆ ಅವರ ಪ್ರಗತಿ ಬಗ್ಗೆನೇ ಹೇಳ್ತಾ ಇಲ್ಲ. ಆ ಸ್ಥಿತಿಗೆ ಬಂದು ಹೋಗ್ಬಿಟ್ರಲ್ಲ ಅವರು. ಸರ್, ಕೊನೆಯದಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ಸರ್, ಅವ್ರು ನಾಲ್ನೂರು ಸೀಟ್ ಗೆಲ್ತೀನಿ ಏ ಬಾರ್ ಚಾರ್ಸೋಕೆ ಪಾರ್ ಅಂತ ಹೇಳ್ತಾ ಇದ್ರಲ್ಲ, ಯಾಕೆ ಸರ್ ಜೆ ಡಿ ಎಸ್ ಅವ್ರ ಜೊತೆ ಅವ್ರು ಅಲಯನ್ಸ್ ಮಾಡ್ಬೇಕಾಗಿತ್ತು? ಇದಕ್ಕಿಂತ ಒಂದು ದಿವಾಳಿತನ ಯಾರಾದ್ರೂ ತೋರ್ಸಕ್ ಸಾಧ್ಯನಾ ಸರ್ ಜೆ ಡಿ ಎಸ್ ಅವ್ರ ಜೊತೆ?